ಏನಾಗೈತ್ರಿ ಡಾಕ್ಟರ ನನ್ನ ಗಂಡಗ್ರಿ? ಯಾಕೋ ಒಂದು ವಾರ ಆತ್ರಿ, ಅವ್ರ ಹೊರಗೆ ಉಣ್ಣವಾರ್ರಿ. ಏನು ಮಾಡೋರಿಪ್ಪ? ನನಗರ ಇವ್ರದ ಚಿಂತೆ ಆಗ್ಬಿಟ್ಟೈತೆ ನೋಡ್ರಿ ಬರೀ ಬರೀ.
ಅಯ್ಯ, ಇಲ್ಲಿ ಬಿಡ್ರಿ, ಅವ್ರಿಗೇನಾಗಿಲ್ಲ.
ಯಾಕ್ರಿ ಊಟನ ಮಾಡುವಾರಲ್ರಿ ಅವ್ರ?
ಅದ ಮೈಯಾಗ ಒಳಗೆ ಜ್ವರ ಅದಾವ. ಮತ್ತು ಅವರು ಜ್ವರ ಬಂದಾಗ, ಸಣ್ಣಗೆ ಜ್ವರ ಬಂದಾಗ ಗುಳಿಗಿನೂ ತೊಗೊಂಡಿಲ್ಲ, ದವಾಖಾನಿಗೂ ತೋರಿಸಿಲ್ಲ. ಹಿಂಗಾಗಿ ಜ್ವರ ಸ್ವಲ್ಪ ನೆತ್ತಿಗೆ ಹತ್ತಿದಂಗೆ ಆಗಿದ್ದವು. ಅವು ಕಳ್ಳಿ ಜ್ವರ ಬಂದಾವ. ಅವಾಗ ಒಂದು ಸ್ವಲ್ಪ ಸಣ್ಣದಾಗ ತೋರಿಸಿರ ಕಡಿಮೆ ಆಕಿತ್ತ. ಈ ವಾತಾವರಣಕ್ಕೂ ಹಿಂಗೆ ಆಕ್ಕವ್ರ, ಅದಕ್ಕೆ ಆಗೋದಿಲ್ಲ. ಒಳಗೆ ಜ್ವರ ಅದಾವು, ಅದಕ್ಕೆ ಊಟ ಹೋಗತ್ತವ್ರಿಗೆ. ಒಂದೆರಡು ದಿನ ರೆಸ್ಟ್ ಮಾಡಿರಿ. ಇಂಜೆಕ್ಷನ್ ಮಾಡಿದ್ದೇನೆ ಅವ್ರಿಗೆ. ಒಂದಿಷ್ಟು ಟ್ಯಾಬ್ಲೆಟ್ ಬರ್ಕೊಡ್ತೇನೆ, ಟ್ಯಾಬ್ಲೆಟ್ ಕೊಡ್ರಿ ಹರ್ಯಾಗ ಸಂಜೆಗೆ. ಒಂದಿಷ್ಟು ಹಾಲು, ಹಣ್ಣು ಇಂಥವು ತಿನ್ನಂತ ಹೇಳ್ರಿ. ಖಾರ ತಿನ್ನಿಸ್ಬೇಡ್ರಿ ಭಾಳ. ಒಂದು ಸ್ವಲ್ಪ ಮೊಸರನ್ನ, ಗಂಜಿ ಇಂಥದ್ದು ಕೊಡ್ರಿ ಒಂದು ಎರಡು ಮೂರು ದಿನ ಗುಳಿ ಜ್ವರ ಕಡಿಮೆ ಆಗೋ ತನಕ. ಅವ್ರು ಯಾವಾಗ ಕೇಳ್ತಾರೆ ಅವಾಗ ಒಂದು ಸ್ವಲ್ಪ ಖಾರ ಖಾರ ಕೊಡ್ರಿ. ಖಾರ ಮಾತ್ರ ಭಾಳ ಕೊಡಬೇಡ್ರಿ, ವಿಷ ಇರ್ತೈತೆ ಬಾಯೆಲ್ಲ. ಆದಷ್ಟು ಸಪ್ಪಗಂದ ಕೊಡ್ರಿ ಒಂದು ಎರಡು ಮೂರು ದಿನ.
ಹಾಂ ರೀ ಡಾಕ್ಟರ್, ಆತ್ರಿ.
ನಾ ಬರ್ತೇನೆ ರೀ ಹಂಗಾರೆ.
ರೀ. ಅಯ್ಯ ಕಲ್ಲಿ, ಹೋಗ್ಲಿ ಬಿಡ. ಅಂತ ಪರಿ ಏನಾಗೈತೆ? ಆರಾಮ ಅಕ್ಕಂತು. ಅವಕ್ಕೆ ಯಾಕೆ ಅಂತ ಪರಿ ಸಿಟ್ಟು ಮಾಡ್ಕೋತೀನಿ ನೀನು? ಸಿಟ್ಟು ಅಲ್ವೇ, ಯಾರ ಮ್ಯಾಗ ಸಿಟ್ಟು ಮಾಡ್ಕೊ ಹೇಳೋಣ? ಹಿಂಗ್ಯಾಕೆ ಸಪ್ಪ ಕುಂತಿದೀಯ? ಆರಾಮ ಅಕ್ಕಂತ ತಗೋ, ಏನು ಆಗ್ಬಾರ್ದೇನಾಗಿಲ್ಲ. ಹಾಂ, ಜ್ವರ ಬಂದಿದ್ದಾವು, ಕಮ್ಮಕ್ಕ ತಗೋ. ಅತ್ತಿ, ಮತ್ತು ನಾ ಹೇಳೋದೇ ಮರ್ತೀನಿ ರೀ. ನಾನು ನಾಳೆ ಸಂಜೆಗೆ ನಾಳೆ ಹರಗೆ ಕೆಲ್ಸಕ್ಕೆ ಹೋಗ್ಕನ್ರಿ. ಸಂಜೆಗೆ ಕರ್ಸಿ ತವ್ರ ಮನೆಗೆ ಹೋಗಿ ಬರ್ತೇನೆ ಒಂದೆರಡು ದಿನ, ಅಪ್ಪ ಕರ್ಯಾತಾರ್ರಿ. ಅಯ್ಯೋ ಹುಚ್ಚು ಮುಳಿ, ಆ ಮಾವ ಆರಾಮಿಲ್ದ ಹಾಸಿ ಹಿಡದಾನು, ನೀ ನೋಡ್ರ ಎದಕ್ಕೆ ಹೊಕ್ಕನಂತಿ? ಮಾತಾಡೋ ಮಾತ ನಿಂದದ, ಏನು ಮಾತಾಡತ್ತೀಯ? ಅಯ್ಯ, ನಾ ಏನಂದೇನ್ರಿ? ಒಂದೆರಡು ದಿನ ಹೋಗಿ ಬರ್ತೇನ್ರಿಪ್ಪ. ನೀವು ಅದಿರಲ್ರಿ, ನೀವು ಅದಿರ, ಅತ್ತೀರ ಅದಾರ, ಮನೆಯವ್ರು ಅದಾರ, ನಿಮ್ಮ ಐದ್ನ ಅದಾನ, ಎಲ್ಲಾರು ಅದಾರ, ನೋಡ್ಕೋತಾರ ತಗೋ. ಅವ್ರಿಗೇನು ಜ್ವರ ಬಂದಾವ ಅಷ್ಟು ಆರಾಮ ಅಕ್ಕಾರ ಅವ್ರು. ಎರಡು ದಿನ ರೆಸ್ಟ್ ಮಾಡಿರಂದ್ರೆ ಚಂದಾಗಿ ಅಡುಗೆ ಮಾಡಾಕ್ರಿ. ಅವ್ರಿಗೇನ ಗಂಜಿ ಉಣ್ಣಂದಾರು. ಕೇಳಿದೆ ನಾನು ಡಾಕ್ಟ್ರಿಗೆ, ಜ್ವರ ಬಂದ ಒಟ್ಟ ಗುಳಿಗೆ ಇಟ್ ಕೊಟ್ಟು ಹೋಗಿದ್ದಾರೆ. ಪ್ಯಾರಾಸಿಟಮಲ್ ಅಂತ ಪರಿ ಏನು ಕೊಟ್ಟಿಲ್ಲ ಅವರು, ಕಮ್ಮಿ ಎಮ್ ಜಿ ಗುಳಿಗೆ ಕೊಟ್ಟವರು. ಎಲ್ಲ ಕೇಳಿದೆ ನಾನು. ಗಂಜಿ ಮಾಡ್ಕೊಡ್ರಿ ಅವ್ರಿಗೆ. ನೀವು ನಿಮ್ಗೆ ಬೇಕು ಏನು ಬೇಕು ಮಾಡ್ಕೊಂಡು ತಿನ್ರಿ. ಆರಾಮಿಲ್ಲದ ಮಾವ ಮನ್ಯಾಗ ಅದಾನು, ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಬಿಟ್ಟಿಲ್ಲ. ಹೊಂಟಾಳಿಕ್ ಹಂಗೆ ಮ್ಯಾಲ ಕುಂಡಿ ಮ್ಯಾಲೆ ಬಸ್ಕೊಂಡು ಊರು ಮೂಳಿ. ನೀವು ನೋಡ್ಕೊಂಡು ಮಾತಾಡ್ರಿ, ಬರ್ಬರ್ತಾ ಭಾಳ ಮಾತಾಡತ್ತೀರಿ ನೀವು. ನನ್ನ ಬಾಯಿ ಹಗರಿಲ್ಲ ಮತ್ತೆ. ನಾನು ತಿರುಗಿ ಮಾತಾಡಿನ ಅಂದ್ರೆ ನೋಡಿ ಮತ್ತೆ ಸರಿ ಇರುವುದಿಲ್ಲ. ವಯಸ್ಸಿನಾಗ ದೊಡ್ಡವ್ರು ಇದ್ರಿ, ಎಷ್ಟೋ ತಟ್ ಮಾಡ್ರಿ. ಮತ್ತಾರ ನಾವು ಬರ್ತೇನೆ ನಾಳೆ. ಬರೋದಿಲ್ಲ ವಾಪಸ್ ಮನೆಗೆ, ಒಂದೆರಡು ದಿನ ಬಿಟ್ಟು ಬರ್ತಾನು. ಬೇಕಿದ್ರೆ ನಿಮ್ಮ ಮಗನ ಕರ್ಕೊಂಡು ಹೋಗ್ತಾನೆ, ಅವ್ನು ಬರೋದಿಲ್ಲ ಅನ್ನತಾನು, ಮನೇಲಿ ಕರ್ಕೊಂಡು ಹೋಗ್ತಾನೆ. ಇಲ್ಲ ನಾವು ಒಬ್ಬಕ್ಕೆ ಹೋಗಿ ಎರಡು ದಿನ ಎದ್ದು ಬರ್ತೇನೆ ರೀ. ನೋಡ್ ನೋಡ, ಸೊಕ್ಕಟ್ ನೋಡಕ್ಕೀಗ ಹಂಗೆ ಮಕ್ಕದ ಮ್ಯಾಗ ಒದ್ರಿ ಹೊಕ್ಕಾಳ. ಊರು ಹುಚ್ಚು ಮುಳಿ ಒಯ್ದಂಗ ಬಂದ ಎಲ್ಲಿಂದ ಕತ್ತಗೊಂಬಂದೆ ನಮ್ಮವ್ವ ಇದನ್ನ ಊರ ಮುಳಿನ ಹುಚ್ಚು ಮುಳಿನ ತಂದು. ಹ್ಞೂ, ಗಪ್ಪ ಯವ್ವ, ನಂದು ಟೆನ್ಷನ್ ನನಗೆ ಹತ್ತೈತಿ. ಇಂತಾರ ಜಗಳ ಮಾಡ್ಕೊತ ನಿಂತರ ಏನು ಮಾತಾಡ್ತೇವೆ ಯವ್ವ? ಅಯ್ಯ ನೀನು ಹುಚ್ಚು ಮುಳಿ, ನನಗೆ ಬೈತಿಯಲ್ಲಿ. ಹೋಗಿ ನಿನ್ನ ಸೊಸೆಗೆ ಹೇಳ, ನನಗೆ ನನ್ನ ತಲೆ ನೀ ಹೋಗ. ಇವ ಹೋಗ್ಬಾಳ್ ಬಿಡುವ, ಯಾರಿಗೇನು ಹೇಳೋದೈತಿ? ತಿಳಿದು ಮಾಡ್ಬೇಕು. ಈಗ ಹಿಂಗೆ ಮಾಡಿದ್ರೆ ನಾವ್ರ ಏನು ಹೇಳ್ತಿರ್ತೈತಿ ಹೇಳೋಕ. ಏನಾರ ಮಾಡ್ಕೊರಿ, ಎಲ್ಲ ಅಂತಾರ ಅದಿರಿ ನೀವು. ಕಡಿಗೆ ಎಲ್ಲಾರು ಬಂದು ನನಗೆ ಒದ್ರಾರ. ನನ್ನ ಗಂಡಗೆ ಏನಾರ ನಾನು ನೋಡ್ಕೋಬೇಕಲ್ಲ. ಯಾರ್ಯಾರ ಯಾರು ಎಷ್ಟು ಅಂದಾರ? ನನ್ನ ಗಂಡಗೆ ನಾನೇ ಆಗೋದು ಅಷ್ಟ, ಮತ್ತೇನು ಮಾಡೋದು?